ಈ ಪಿಚಿಂಗ್ ಮಾಡ್ದ್ರಿಂದ ರೂಪಾಲಿ ಮೇಡಮ್ ನಾವು ಮುಖ ನೋಡ್ಲಿಕ್ಕೆ ಇರ್ತಿರ್ಲಿಲ್ಲ ಸರ್, ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಇರ್ತಿರ್ಲಿಲ್ಲ ಯಾರು. ಇವರೇ ಇದೆ, ಇವರೇ ಇವರಿಂದಲೇ ನಾವೆಲ್ಲ ಬರ್ತಿದ್ದೇವೆ. ನಿಮ್ಮ ಹತ್ರ ಹಾಗಾಗಿ ಹೆಸರಾಗಿ ಜಾಗ ಮನೆಯೆಲ್ಲ ಮಾಡ್ಕೊಳ್ಬೇಕು ಸರ್. ನಿಮ್ಮಿಂದ ಆಗಲೇ ಆಗ್ಲೇಬೇಕು ನಮ್ಗೆ.
ನೀವು ಮತ್ತೆ ಇದೇ ರೀತಿ ಇಲ್ಲಿದ್ರೆ ಮತ್ತೆ ಅದೇ ರೀತಿ ಆಗುದು. ನೀವು ವಿಚಾರ ಮಾಡ್ಬೇಕು. ಅದು ಹಿಂದೇನು ಆ ಕಡೆ ನಾವು ಹದಿನಾಲ್ಕು
ನಾವು ಈ ಜಾಗ ಖಾಲಿ ಮಾಡ್ಕೊಂಡು
ನೀವು ಫೋನ್ ಮಾಡೋದು ಬೇಡ ಅಂತ ಇದ್ರೆ
ತುಂಬಾ ಭಯ ಆಗ್ತದೆ ಸರ್ ಇಲ್ಲಿ ಉಳಿಲಿಕ್ಕೆ.
ಸಂತೆಗೆ ಕಲ್ಲು ಬಂದಿದೆ, ಮನುಷ್ಯರು ಬದುಕೋದು.
ಮನೆಗೆಲ್ಲ ಕಲ್ಲು ಹೊಡೆದಿದೆ ಸರ್, ಇಲ್ಲಿದ ಪಿಚಿಂಗ್ ಕಲ್ ಪೂರ ಮನೆಗೆ ಹೊಡೆದಿದೆ.
ಗಾಡಿ ಬರ್ತಿದೆ.
ಒಂಚೂರು ಈ ಛತ್ರಿ ದೂರ,
ದೂರ ದೂರ
ಹಂಗ್ ಬರೋಣಂತೆ.
ಗಾಡಿ ಬರ್ತದೆ ಸಾಹೇಬ್ರು.
ಅಲ್ಲ, ಅಲ್ಲಿ ಏನಿದೆ ನೋಡಕ್ ಏನು ಇಲ್ವಲ್ಲ.
ನಿನ್ ಮಧ್ಯೆ ಶೂಟಿಂಗ್ ಮಾಡ್ತಾನೆ ನೋಡು ಅವನು. ನಿನ್ ಮಧ್ಯೆ ಶೂಟಿಂಗ್ ಮಾಡ್ಲಿಕ್ಕೆ ಬಂದು ನಾನು ಕೇಳ್ತೇನೆ ನಿನ್ಗೆ ನೋಡು ಅವನು.
ಆವಾಗಿಂದ ಮಧ್ಯೆ
ಅವ್ನು ಬ್ಯಾಕ್ ಕೊಡ್ಬೇಕಿತ್ತು ಮರ. ಸುದೀಪ್ ಎಲ್ಲಿ ಹೋದ? ನನ್ನನ್ನು ಆ ಕಡೆ ಕಳಿಸಿ. ಛತ್ರಿ ಸಮಸ್ಯೆ ಮರೆ.
ಮನೆಗಳು ಯಾವ ಯಾರ ಮನೆ ಅಂತಾನೆ ಗೊತ್ತಾಗುದಿಲ್ಲ. ಅಲ್ಲಿ ಅಲ್ಲಿ ಈ ಕಡೆಗೆಲ್ಲ
ಈ ಕಡೆ ಬಂದ್ಬಿಡಿದ್ರೆ
ಒಂದು ಐದಾರು ಮನೆ ಸರ್. ಅಣ್ಣ, ನೋಡ್ತಾ ಇದೆ, ನೋಡ್ತಾ ಇದೆ.
ಏ ತಡಿಯಪ್ಪ, ಅದೇ ಗೊತ್ತಾಯ್ತು.
ಅದೇ ನೋಡ್ತಾ ಇದೆ.
ಫೌಂಡೇಶನ್ ಕಾಣ್ತದೆ, ಅಲ್ಲೇ ಕಾಣ್ತದೆ.
ಈ ಕಡೆ ಬರ್ರಿ, ಎದುರಿಗೆ ಬರ್ರಿ, ಎದುರಿಗೆ ಬರ್ರಿ.
ನೋಡ್ತೇವೆ. ಇದೇ ಇಲ್ಲ, ಇದು ಜೀವ.
ಕ್ಯಾಮರಾ
ಇನ್ನೂ ಅವಳು ಸಿಕ್ಕನಿಲ್ಲ.
ಈಗ ಬರುದಿಲ್ಲ
ಒಂದ್ ನಿಮಿಷ.
ಏನಮ್ಮ?
ಅವಳು body body
body body body
ಎಲ್ಲಿ ತೆಗಿಲಿಕ್ಕೆ ಹೇಳ್ತಾ ಇದ್ದಾರೆ. ಮಷೀನ್ ಅಲ್ಲಿ ಹಚ್ಚಿದ್ದಾರೆ.
ಬಾ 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 ಬಾ.
ಅಣ್ಣ ಸ್ವಲ್ಪ ಸೈಡ್, ಅಣ್ಣ ಸ್ವಲ್ಪ ಸೈಡ್ ಕೊಡಿ. ಮಾತಾಡ್ತಾರೆ, ಸ್ವಲ್ಪ ಹಿಂದೆ ಬನ್ನಿ.
ಅಲ್ಲಿ ಬಂದ್ರೆ ನೀವು ಮಾತಾಡಿ. ಅವ್ರು ಮಾತಾಡ್ತಾರೆ.
ಹೋಗ್ಲಿ ಬಿಡು.
ಕಾಪಾಡಿದ್ದಾರೆ.
ಹದಿನೈದು ಜನ ಅವರಿಗೆ ಬಹಳ ಪೆಟ್ಟಾಗಿದೆ ಒಬ್ಬೊಬ್ಬರಿಗೆ.
ದೊಡ್ಡ ಕೇಳ್ರಿ, ದೊಡ್ಡ ಕೇಳ್ರಿ.
ಒಂದು ನಿಮಿಷ, ಒಂದು ನಿಮಿಷ.
ಸರ್, ಮೇಡಮ್, ನಮ್ದು ಇದೊಂದು ಬಂಡ್ ಮಾಡೋಕಂತ ನಮ್ದು ಇಷ್ಟು ಕುಟುಂಬ ಉಳಿತು.
ಯಡಿಯೂರಪ್ಪ ಸಾಹೇಬ್ರೆ ಕೊಟ್ಟಿದ್ದು.
ಹಾ, ಅದರಿಂದ ಅದು ಅದು ಮೇನ್.
ನಮಗೆ ಇದು ಕೊಡ್ದಿದ್ರೆ ನಮ್ದು ಇಲ್ಲಿ ಏನಿಲ್ಲ, ಇಲ್ಲೆಲ್ಲ ಬರೀ ಪೂರ ಹೋಗ್ಬಿಡ್ತು. ಮನೆಯೆಲ್ಲ ಸುಟ್ಕೊಂಡು ಆ ಕಡೆ
ಭೂಮಿ ಭೂಮಿ ಎಲ್ಲ ಕೊಚ್ಕೊಂಡು.
ಅಲ್ಲೇ ಕೊಡ್ಲಾ ಅಣ್ಣ? ಇವ್ರ ಕರೆ ಇವ್ನು ಯಾರು ನೋಡಿ, ಇವ್ನು ಯಾರು? ಸ್ವಲ್ಪ ಹಿಂದೆ ತಗೊಳ್ಳ. ಯಾರು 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 ನೋಡಿ, ಯಾರು ಯಾರು ಇಲ್ಲ.
ಶಾಪ್ ಇತ್ತು, ಅವ್ರದ್ದು ಮನೆ ಇತ್ತು.
ಪರಶುರಾಮ್.
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ. ಆ ಕಡೆ ನಿಂತ್ಕೊಂಡು.
ಡಬಲ್ ರೋಡ್ ಅದು.
ಈ ಕಡೆ ಬನ್ನಿ, ಹಿಂದೆ ಬನ್ನಿ. ಇದೆ ಅದು ಸರ್, ನಿಮ್ಮ ಅದು ವಿಡಿಯೋ ಕಳಿಸಿದ್ದೇನೆ. ಅಲ್ಲಿಂದ ಕುಸ್ಕೊಂಡು ಟ್ಯಾಂಕರು, ಅಂಗಡಿ, ಜನ ಕುಸ್ಕೊಂಡು ಈ ಮಧ್ಯದಲ್ಲಿ ಬಂದು ಬಿದ್ದದು ಅದು. ಅಷ್ಟು ಮಷಿನ್ ಕ್ಲೀನ್ ಮಾಡ್ತಾ ಇದೆ.
ಅದು ನಲ್ವತ್ತು ಡೀಪ್
ಇದರಿಂದ
ಹೈ ಟೆನ್ಷನ್ ವೈರ್ ಕಟ್ಟಾಗಿ ಬಂದಿದೆ
ಅಲ್ಲಿ ಮೇಲೆ ಹೋಯ್ತು. ಇದರಿಂದ ಈ ನೂರ ಎಪ್ಪತ್ತೈದು ಜನ ಇಲ್ಲಿ ಇರ್ತಿದ್ರು. ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ. ಮತ್ತೆ ಅವ್ರ ಆ ದಿವಸದಿಂದಲೇ ಇದು ಮಾಡ್ತಾ ಇದ್ದಾರೆ. ಇವ್ರದ್ದೊಂದು ಮಹಿಳೆ ಸಿಗ್ಬೇಕು ಇಲ್ಲಿಂದ ನಾಪತ್ತೆ ಆದವರು. ಅಲ್ಲಿ ಅಂಗಡಿಯವ್ರದ್ದು ಮತ್ತೊಂದು ಬಾಡಿ ಸಿಗ್ಬೇಕು ಇಲ್ಲಿ. ಆಮೇಲೆ ಟಿಂಬರ್ ಕೆಳದವ್ರದ್ದು
ಮನೆಯಲ್ಲಿ ಇತ್ತದು. ಈಗ ಬಾಡಿ ಬಾಡಿ ತೆಗೆದ್ರ ಸಲುವಾಗಿ ಗೌಡ್ರೆ ಮಿಲಿಟರಿ ಅವ್ರಿಗೆ ಕರೆಸಿದ್ದಾರೆ. ಈಗ ಕೇಂದ್ರದಿಂದ ಮಿಲಿಟರಿ ಅವ್ರು ಬಂದಿದ್ದಾರೆ.
ಬಾಡಿ ಸಿಗಬೇಕು, ನನ್ನ ಅಣ್ಣ ಸಿಗಬೇಕು. ನನ್ನ ಅಣ್ಣದಿರು ಮೂರು ಜನ ಅಲ್ಲಿದ್ದಾರೆ. ನಮ್ಮ ಬಾಡಿ ಬಾಡಿ ಇನ್ನೂ ಸಿಗಲಿಲ್ಲ. ಆರು ದಿವಸ ಆಯ್ತು ಊಟ ಮಾಡಿದೆ, ಮಕ್ಕಳ ಮಾಡಿ ಎಲ್ಲ. ನನ್ನ ಅಣ್ಣ ಅಲ್ಲಿ ಆಸ್ಪತ್ರೆಯಲ್ಲಿ ಒತ್ತಾಡ್ತಿದ್ದಾರೆ, ಅತ್ತಿಗೆ ಒಂದು ಒತ್ತಾಡ್ತಿದ್ದಾರೆ, ಮಕ್ಕಳೊಂದು. ಈ ವರ್ಷ ಐದು ಲಕ್ಷ ರೂಪಾಯಿ.
ಆ ಹುಡುಗ ನನ್ನ ಅಣ್ಣನ ಹುಡುಗ ಒಂದು ಒಬ್ಬನೇ ನಮ್ಗೆ ಅಧಿಕಾರ ಯಾರು ಇಲ್ಲ. ಅವ್ನು ನೋಡುವರು ನನ್ನ ತಮ್ಮನ ಮನೇಲಿ ಇಟ್ಕೊಂಡಾಗಿದ್ದ ಅವನ. ಅವ ದಿವಸ ಅಮ್ಮ ಅಮ್ಮ ಅಂತ ಹೋಗುತ್ತೆ. ಎಲ್ಲಾದ್ರೂ ಒಂದು ಬಾಡಿ ಹುಡುಕೊಂಡು
ಗಿರಣ ಗಿರಣ ಗಿರಣ
ನನ್ನ ಅತ್ತಿಗೆ, ನನ್ನ ಅಣ್ಣನ ಮಗ, ಒಂದು ಮಗ ಒದ್ದಾಡ್ಬೇಕು. ನಮ್ಮ ಮನೆ ಮಠ ಎಲ್ಲ ಏನಾದ್ರು ಒಂದು ಬಾಡಿ ಹುಡುಕೊಡಿ ನಮಗೆ. ಬಾಡಿ ಆರು ದಿವಸ ಆಯ್ತು ಬಾಡಿ ಹಾಕಿ, ಆ ಬಾಡಿ ಹುಡುಕೊಡಿ ಏನಾದ್ರು ಒಂದು ಇಲ್ಲ.
ತಾಯಿ
ಇವನ ತಾಯಿ
ಅಧಿಕಾರಿಗಳು ಮಾತಾಡಿದ್ದಾರೆ, ಅವ್ರೆಲ್ಲ ಮಿಲಿಟರಿ ಕೂಡ ಬಂದಿದ್ದಾರೆ, ಬರ್ತಾರೆ.
ನಮಗ್ ಬಾಡಿ ಒಂದು ಹುಡುಕೊಡಿ, ಯಾವ್ದು ಬೇಡ. ಆ ಹುಡುಗನಿಗೆ ಇವನಿಗೆ ಯಾರು ನೋಡುವರಿಲ್ಲ, ಮಾಡುವರಿಲ್ಲ. ನನ್ನ ತಮ್ಮನ ಮನೇಲಿ, ಮತ್ತೊಂದು ತಮ್ಮನ ಮನೇಲಿ, ಆ ಮನೇಲಿ ಅವ್ನು ತಗೋಗಿ ಇಟ್ಕೊಂಡಾಗಿ ಅವ್ರ ಅಪ್ಪ ಮೊನ್ನೆ ಈಗ ಎರಡು ವರ್ಷ ಆಯ್ತು ಅವ್ರ ಅಪ್ಪ ತೀರ್ಕೊಂಡು.
ಸ್ವಲ್ಪ ಸಮಾಧಾನದಲ್ಲಿರುತ್ತೆ ತಾಯಿ, ಆಗದಾಗಿದೆ ಎಲ್ಲ ಎಲ್ಲ ಅರ್ಥ ಆಗುತ್ತಮ್ಮ.
ನಮ್ಗೆ ಬಾಡಿ ಬೇಕು, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಬೇಕು. ನಮ್ಮ ಅಣ್ಣನ ಮನೇಲಿ, ಆ ಮತ್ತೊಂದು ಅಣ್ಣನ ಮನೆ ಪೂರ್ತಿ ಆ ಹುಡುಗಿ ಮದುವೆ ಮಾಡ್ಬೇಕಂತ
ಈ ಬಂಡ್ ಈ ಬಂಡ್ ಇಲ್ಲ ಅಂದ್ರೆ ಊರಿಗೆ ಊರೇ ಹೋಗ್ತಿತ್ತು.
ನಾನು ಆ ಊರಿಂದ ಬಂದಿದ್ದೀನಿ, ಇದು ಆರು ದಿವಸ ಆಯ್ತು ಬಿದ್ಕಂಬ ಇಲ್ಲಿ. ಇವನ್ ನೋಡಿ ನೋಡಿ ಪರಿಸ್ಥಿತಿ, ತಾಯಿ ಹುಡುಕೊಡಿ ಅಂತ ಎಲ್ಲಿ ಹುಡುಕೋದು ನಾವು? ಅವನ ತಾಯಿ ಅವಾಗ ಅಧಿಕಾರಿಗಳು ಯಾರು ಇಲ್ಲ. ನನ್ನ ತಮ್ಮನ ಮನೇಲಿ ಇದ್ದೇವೆ. ನಮಗೆ ಈ ನಮ್ಮನೆ ಪರಿಸ್ಥಿತಿ ಬೇಡ. ನಮಗ್ ಮತ್ತೆ ಈ ಜಾಗದಲ್ಲಿ ನಾವು.
ನಮ್ಮ ಎಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ನಮ್ಮ ಎಲ್ಲ ಅಧ್ಯಕ್ಷರು, ಎಲ್ಲ ಮುಖಂಡರ ಜೊತೆ ಇವತ್ತು ಉಳುವರೆಗೆ ನಾನು ಬಂದಿದ್ದೇನೆ. ಏನಿಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ ನಡೆದಿದೆ, ಪಾಪ ಅಮ್ಮ ಎಲ್ಲ ಬಡವರು ಮನೆ ಕಳೆದುಕೊಂಡಿದ್ದಾರೆ, ಪ್ರಾಣಹಾನಿ ಆಗಿದೆ. ಇವತ್ತೆಲ್ಲ ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ. ಉಳಿದಿರ್ತಕ್ಕಂಥ ಮನೆಯಲ್ಲೂ ಕೂಡ ಬಡವರು ಪಾಪ ಅಲ್ಲಿ ವಾಸ ಮಾಡ್ತಕ್ಕಂಥ ಒಂದು ವಾತಾವರಣ ಇಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ, ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ನಮ್ಮ ಮಾಜಿ ಶಾಸಕರು ಹೇಳ್ತಾ ಇದ್ರು, ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಹನ್ನೆರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಇಲ್ಲೇನು ತಡೆಗೋಡೆ ಕಟ್ತಕ್ಕಂಥ ಕೆಲಸ ಮಾಡಿದರು. ಅದರಿಂದ ಈ ಉಳಿದಿರ್ತಕ್ಕಂಥ ಮನೆಗಳು ಏನು ಇವತ್ತು ಕಾಣ್ತಾ ಇದೆ, ಉಳ್ಕೊಂಡಿದೆ, ಇಲ್ಲ ಅದು ಕೂಡ ಕೊಚ್ಚಿ ಹೋಗ್ತಾ ಇತ್ತು. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನು ಮಾಡ್ತೇನೆ, ಪರಿಹಾರ ಕೊಡ್ತಕ್ಕಂಥದ್ದು ಒಂದು ಕಡೆ ತತ್ಕ್ಷಣ ಪರಿಹಾರವನ್ನು ಕೊಡಬೇಕು. ಜೊತೆಲಿ ಇವತ್ತೇನು ಜನ ಭಯಭೀತರಾಗಿದ್ದಾರೆ, ನಮ್ಮ ತಾಯಂದರು ಏನು ಭಯಭೀತರಾಗಿದ್ದಾರೆ, ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ನೆಲೆ, ಒಂದು ಸೂರು ಇವತ್ತು ಕಲ್ಪಿಸ್ಕೊಡ್ಬೇಕಾಗಿದೆ. ಇದು ಭಾಳ ಆದ್ಯ ಕರ್ತವ್ಯ ಆಗಬೇಕಾಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೇನೆ. ಇವತ್ತು ಅವರು ಕೂಡ ಬರ್ತಾ ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ. ಒಂದು ದಿನನೂ ಕೂಡ ತಡ ಮಾಡ್ದೇನೆ ಈ ಒಂದು ಸಂಕಷ್ಟಕ್ಕೀಡಾಗಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಸನ್ ಸಂಕಷ್ಟಕ್ಕೆ ಈಡಾಗಿರ ಈಡೇ ಈಡಾಗಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಇವತ್ತು ಶಾಶ್ವತವಾಗಿ ಮನೆ ಕಟ್ಟಿಸ್ಕೊಳ್ತಕ್ಕಂಥದ್ದು ಮತ್ತು ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಇವತ್ತು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಸಂಸದರು ಕೂಡ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರ ಜೊತೆಲೂ ಕೂಡ ನಾನು ಮಾತನಾಡಿದೆ. ಅವರು ಕೂಡ ಇಲ್ಲಿ ಬಂದು ಭೇಟಿಯನ್ನು ನೀಡಿ ಹೋಗಿದ್ದಾರೆ. ಪ್ರಧಾನಮಂತ್ರಿ ಕಚೇರಿಗಳಿಂದನೂ ಕೂಡ ಎಲ್ಲ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಇವತ್ತು ಮಿಲ್ಟ್ರಿಯನ್ನು ಕೂಡ ಕಳಿಸ್ಕೊಡ್ತೇವೆ ಇಲ್ಲಿ ಅನ್ನುವ ಮಾತನ್ನು ಕೂಡ ನಮ್ಮ ಮಿಲ್ಟ್ರಿ ಕೂಡ ಇವತ್ತು ತಲುಪ್ತಾ ಇದೆ ಇವತ್ತು. ಹಾಗಾಗಿ ಎನ್ ಡಿ ಆರ್ ಎಫ್ ಒಂದು ಕಡೆ, ಮಿಲ್ಟ್ರಿ ಫೋರ್ಸಸ್ ಕೂಡ ಬರ್ತಾ ಇದೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಇನ್ನೂ ಶೀಘ್ರವಾಗಿ ಈ ನೆಲೆ ಕಳ್ಕೊಂಡಿರ್ತಕ್ಕಂಥ, ಮನೆಗಳನ್ನು ಕಳ್ಕೊಂಡಿರ್ತಕ್ಕಂಥ ಬಡ ಕುಟುಂಬಗಳಿಗೇನಿದೆ ಅವರಿಗೆ ತತ್ಕ್ಷಣ ಪರಿಹಾರವನ್ನು ಕೂಡ ಕೊಡಬೇಕು. ತತ್ಕ್ಷಣ ಅವರಿಗೆ ಬದಲಾಗಿರ್ತ ಬದಲಾದ ಒಂದು ನಿವೇಶನ ಎಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ. ಬಾಡಿ ಇನ್ನೂ ಕೂಡ ಹುಡುಕ್ತಾ ಇದ್ದಾರೆ, ಎಲ್ಲ ಎನ್ ಡಿ ಆರ್ ಎಲ್ಲ ತಂಡ ಹುಡುಕ್ತಾ ಇದ್ದಾರೆ. ಹಾಂ, ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.